ಎರಡು ಜಾತಕನೂ ಕೆಟ್ಟೋಗಿದೆ ಜಾತಕ. ಇಂಥದಕ್ಕೆ ನೀವು ಯಾವ ಪರಿಹಾರ ಹೇಳಿ, ಮಂತ್ರ ಹೇಳಿ ಕಷ್ಟನೇ. ಆದರೆ ಆ ವ್ಯಕ್ತಿಯ ವಿಲ್ ಪವರಿಂದ ಗೈಡೆನ್ಸ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಒಂದು ಗೈಡೆನ್ಸು ಒಬ್ಬರ ಜೀವನನ ಉದ್ಧಾರ ಮಾಡ್ಬೋದು, ಒಂದು ಗೈಡೆನ್ಸು ಒಬ್ಬರ ಜೀವನನ ಹಾಳು ಮಾಡಾಕ್ಬೋದು. ಈ ಗೈಡೆನ್ಸ್ಗೆ ಇರ್ತಕ್ಕಂಥ ಪವರ್. ಬೆಸ್ಟ್ ಎಕ್ಸಾಂಪಲ್ ಸನ್ಯಾಸಿಗಳು. ಸನ್ಯಾಸಿಗಳು ಸಾಧನೆ ಮಾಡ್ತಾರೆ. ಯಾವ ಜಾತಕ ಏನು ಮಾಡುತ್ತೆ ಅವ್ರಿಗೆ? ಯಾವ ಜಾತಕನೂ ಏನು ಮಾಡಲ್ಲ, ಯಾವ ಗ್ರಹನೂ ಏನು ಮಾಡಲ್ಲ. ಯಾಕೆಂದರೆ ಎರಡನೇ ಮನೇಲಿ ಏಳನೇ ಮನೇಲಿ ಕುಜ ಇದ್ದರೆ ಮದುವೆ ಜೀವನ ಚೆನ್ನಾಗೇ ಇರುತ್ತೆ, ಯಾಕೆ ಕೆಟ್ಟೋಗುತ್ತೆ? ಇನ್ನೂ ವರ್ಸ್ಟ್ ಅದು, ಇನ್ನೂ ದ ದಡ್ಡತನದ ಪರಮಾವಧಿ ಅಂತ ಹೇಳ್ಬೋದು. ಹೆಸರು ಬಲ, ಈ ಹುಡುಗಿದು ಈ ಹೆಸ್ರಂತೆ, ಈ ಹುಡುಗಂದು ಈ ಹೆಸ್ರಂತೆ, ಏಯ್ ಮ್ಯಾಚಿಂಗ್ ಆಗಲಿಲ್ವಂತೆ, ಏಯ್ ಸೂಪರಾಗಿ ಮ್ಯಾಚ್ ಆಗಿಬಿಟ್ಟಿದೆಯಂತೆ, ಮತ್ತು ಅಲ್ಲಿ ಡಿವೋರ್ಸ್ ತೊಗೋತವ್ರೆ, ಕಚಾಡ್ತವ್ರೆ, ಹೊಡೆದಾಡ್ತವ್ರೆ. ಹೆಸರು ಬಲ ಚೆನ್ನಾಗಿ ಬಂದರೆ ಚೆನ್ನಾಗಿರ್ಬೇಕಲ್ಲ. ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಈ ಮಂಗಳ ದೋಷದ ಬಗ್ಗೆ ಮಾತಾಡೋಣ. ಸೊ ಇನ್ನೊಂದು kujadosha ಅಂತಲೂ ಕೂಡ ಕರೀತಾರೆ. ಸೊ ಇಲ್ಲಿ ಜಗತ್ತಿನಲ್ಲಿ ಅತ್ಯಂತ ಫೇಮಸ್ ಆಗಿರ್ತಕ್ಕಂಥ ದೋಷ ಈ ಮಂಗಳ ದೋಷ. ಅದು ಮದುವೆಗೆ ಮಾತ್ರ, ಬೇರೆ ಏನಕ್ಕೂ ಕೌಂಟೇ ಆಗಲ್ಲ. ಜಾಬ್ಗೂ ದೋಷ ಇದನ್ನು ಯಾರೂ ಹೇಳಲ್ಲ, ಹೆಲ್ತ್ಗೂ ಈ ದೋಷ ಯಾರಿಗೂ ಹೇಳಲ್ಲ, ಬೇರೆ ಯಾವುದಕ್ಕೂ ಹೇಳೋದೇ ಇಲ್ಲ. Only for marriage. ಯಾಕೆಂದರೆ ಜನ ಅತಿ ಹೆಚ್ಚು ಜ್ಯೋತಿಷ್ಯ ಕೇಳೋದೇ ಮ್ಯಾರೇಜ್ ಸಲುವಾಗಿ. ಮೈಂಡಲ್ಲಿ ಮ್ಯಾರೇಜ್ಗೆ ಭಯ ಇದೆ ಇವತ್ತು, ಬೇರೆ ಯಾವುದಕ್ಕೂ ಇಲ್ಲ. ಇದೇ ಸಮಸ್ಯೆ. ಸೊ ಆದರೆ ಶಾಸ್ತ್ರಗಳಲ್ಲಿ ಮಂಗಳ ದೋಷ ಡೆಫಿನೆಟ್ಲಿ ಹೇಳೇ ಇಲ್ಲ, ಡೆಫಿನೆಟ್ಲಿ ಹೇಳೇ ಇಲ್ಲ. ಕೆಲವೊಂದನ್ನು ಹೇಳ್ಕೊಂಡು ಹೋಗ್ತೀನಿ, ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ಜನರು ಸ್ವಲ್ಪ ವಿಮರ್ಶೆ ಮಾಡಬೇಕು. ಸೊ ಇಲ್ಲಿ kujadosha ಇದೆ ಅಂತಾರೆ. ಸೊ ನಿಮಗೆ kujadosha ಇರೋರನ್ನೇ ತೊಗೊಬಂದು ಕಟ್ಟಬೇಕು ಅಂತಾರೆ. ಆ ಥರ ಕಟ್ಟಿದರೂ ಕೂಡ ಎಷ್ಟೋ ಜನದ್ದು ಡಿವೋರ್ಸ್ ಆಗಿದೆ. First point. ಗಣಕೂಟ ಸರಿ ಬರಲಿಲ್ಲ ಅಂದರೆ ಮ್ಯಾರಿಡ್ ಲೈಫ್ ಚೆನ್ನಾಗಿರಲ್ಲ ಅಂತಾರೆ. ಇವತ್ತು ಕೋರ್ಟ್ ಕೇಸಲ್ಲಿ ಗಣಕೂಟ ಚೆನ್ನಾಗಿರೋರ್ದು ಅಲ್ಲಿ ಬಿದ್ದಿದೆ. ಹೆಸರು ಬಲ ಇನ್ನೊಂದು ಕೆಟ್ಟದ್ದು ಇನ್ನೂ ಒಂದು ನೋಡ್ತಾರೆ, ಹೆಸರು ಬಲ ಅದೆಲ್ಲಿಂದ ಬರುತ್ತೋ ಗೊತ್ತಿಲ್ಲ. ಹೆಸರು ಬಲ ಚೆನ್ನಾಗಿ ಬರಲಿಲ್ಲ ಅಂದರೆ ಅವ್ರ ಮದುವೆ ಜೀವನ ಚೆನ್ನಾಗಿರಲ್ವಂತೆ. ಸೊ ಈ ಥರ ಕಾನ್ಸೆಪ್ಟ್ಗಳು ಇವತ್ತು ಇನ್ನೂ ಹರಿದಾಡ್ತಾನೆ ಇದೆ. ಸೊ ಹಿಂದಿನ ಕಾಲದಲ್ಲಿ ಯಾವ ಜ್ಯೋತಿಷ್ಯನೂ ಯಾರೂ ಕೇಳ್ತಿರ್ಲಿಲ್ಲ, ಅಷ್ಟು ಕಡಿಮೆ. ಯಾಕೆಂದರೆ ಆ ಕಾಲ ಹಂಗಿತ್ತು, ಈ ಕಾಲ ಹಂಗಿಲ್ಲ. ಇದು ಆಸೆ ಕಾಲ, ದುರಾಸೆ ಕಾಲ, ಇದು ಕಲಿಯುಗ. ಸೊ ಮದುವೆ ಜೀವನ ಚೆನ್ನಾಗಿರಬೇಕು ಅಂತ ಪ್ರತಿಯೊಬ್ಬರಿಗೂ ಇವತ್ತು ಆಸೆ ಇದೆ. ಆದರೆ ಇವತ್ತು kujadosha ಅಂತ ನಿಮಗೆ ದಾರಿ ತಪ್ಪಿಸ್ತಕ್ಕಂಥದ್ದು ಹೆಚ್ಚಾಗಿದೆ. kujadosha ಇದ್ದರೆ ತಲೆ ಕೆಡಿಸ್ಕೋಬಿಡಿ, ಗುಡ್ ನ್ಯೂಸೇ, ನೋ ಪ್ರಾಬ್ಲಮ್, ಏನೂ ಆಗೋದಿಲ್ಲ. ಸೊ kujadosha ಅಂತ ನಡೀತಾ ಇದ್ದರೂ ಕೂಡ ನಿಮ್ಮ ಪ್ರಕಾರ ಶಾಸ್ತ್ರದಲ್ಲಿಲ್ಲ. ಏಕೆಂದರೆ ಭಗವಂತ ಯಾರಿಗೂ ದೋಷ ಅಂತ ಕೊಟ್ಟಿಲ್ಲ. ಗುಡ್ ಟೈಮ್ ಬ್ಯಾಡ್ ಟೈಮ್ ಅಂತಲೇ ಕೊಟ್ಟಿರ್ತಕ್ಕಂಥದ್ದು. ಮದುವೆ ಲೈಫ್ ಗುಡ್ ಇದೆಯೇನಪ್ಪ ನೀನು ಹಣೆ ಬರದಲ್ಲಿ? ಹಾಂ ಗುಡ್. ಬ್ಯಾಡ್ ಇದೆಯಾ? ಬ್ಯಾಡ್, ಡಿಸೈಡೆಡು. ಅದು ಬಿಟ್ಬಿಟ್ಟು ನಾನು kujadosha ಇದೆ ಪರಿಹಾರ ಮಾಡಿಸ್ತೀನಿ, ಪರಿಹಾರ ಮಾಡಿಸೋದಾಗಿದ್ದರೆ ಭಗವಂತ ಕರ್ಮಫಲ ಏನು ಕೊಡಬೇಕು? ಭೂಮಿಲಿ ನೀನು ಕರ್ಮ ತೀರ್ಸಪ್ಪ, ಪುಣ್ಯನೋ ಪಾಪನೋ ತೀರ್ಸ್ಕೊಳಪ್ಪ ಅಂತ ಯಾಕೆ ಹುಟ್ಟಿಸ್ಬೇಕು? ಸ್ವಲ್ಪ ಮನಸ್ಸಿಗೆ ಹಾಕ್ಕೊಳ್ಳಿ, ಮನಸ್ಸಿಗೆ ಹಾಕ್ಕೊಳ್ಳಿ. ಸೊ ಮದುವೆ ಜೀವನದ ಕಾಂಬಿನೇಷನ್ ದಶಾಭುಕ್ತಿಗೆ ಹೋಗ್ಬೇಕಾಗತ್ತೆ. ಯಾಕೆಂದರೆ ಭಗವಂತ ಕೊಟ್ಟಿರ್ತಕ್ಕಂಥದ್ದು ಒಂಬತ್ತು ಗ್ರಹಗಳು, not one. ಯಾವುದೋ ಒಂದು ಕುಜನ್ನ ತಗೊಳ್ತಾರೆ, ಆದರೆ ಭಗವಂತ ಒಂಬತ್ತು ಗ್ರಹ ಏನು ಕೊಟ್ಟಿದ್ದಾನೆ? ಒಂಬತ್ತು ಗ್ರಹನೂ ಎಷ್ಟರ ಮಟ್ಟಿಗೆ ಚೆನ್ನಾಗಿರುತ್ತೋ ಅಷ್ಟರ ಮಟ್ಟಿಗೆ ಆ ಜೀವನ ಚೆನ್ನಾಗಿರುತ್ತೆ ಅಂತ. ಯಾವುದೋ ಕುಜ ಒಂದನೇ ಮನೆ, ಎರಡನೇ ಮನೆ, ನಾಲ್ಕನೇ ಮನೆ, ಏಳನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೇಲಿ ಕೂತಿದ ತಕ್ಷಣ ಯಾರ ಜೀವನನೂ ಹಾಳಾಗಲ್ಲ. ಆ ದಶಾಭುಕ್ತಿಗಳು ಬಂದಾಗ ಕೆಟ್ಟ ಸ್ಥಾನದಲ್ಲಿ ಕೂತಾಗ ಸ್ವಲ್ಪ ಎಫೆಕ್ಟ್ ಆಗ್ಬೋದೇನೋ ಹೊರತು ದೋಷದಿಂದ ಇವ್ರ ಜೀವನ, ಮದುವೆ ಜೀವನ ಸಮಸ್ಯೆ ಆಯಿತು ಇಲ್ಲವೇ ಇಲ್ಲ. ಆಮೇಲೆ kujadosha ಇದ್ದವ್ರನ್ನೇ ನಾವು ಮಾಡ್ಕೋಬೇಕಾ? ಸಾಧ್ಯನೇ ಇಲ್ಲ. ಯಾರ ಜಾತಕದಲ್ಲಿ ಮದುವೆ ಜೀವನ ಚೆನ್ನಾಗಿದೆ ಅವ್ರದ್ದನ್ನು ಮಾಡ್ಕೋಬೇಕು. ನಮ್ದು ಆಲ್ರೆಡಿ ಡಿಸೈಡ್ ಇರುತ್ತೆ, ಗುಡ್ಡೋ ಬ್ಯಾಡೋ ಮೀಡಿಯಮ್ಮೋ, ಬರ್ತಕ್ಕಂಥದ್ದು ಹೆಂಗಿದೆ ಅದ್ರ ಮೇಲೇ ಡಿಸೈಡ್ ಆಗ್ತಕ್ಕಂಥದ್ದು ಈ ಮದುವೆ ಜೀವನ. ಸೊ ಅದಿರೋದೇ ಹಂಗೆ. ಇವತ್ತು ಯಂಗ್ಸ್ಟಾರ್ಸು ಬೈಕೋತಾರೆ, ಅದೇನೋ ದೋ ದೋಷ ಅಂತ ಕರ್ಕೊಂಡು ಹೋಗ್ತಾರೆ, ಪೂಜೆ ಮಾಡಿಸ್ತಾರೆ, ನಂಗೆ ಮದುವೆ ಸೆಟ್ ಆಗ್ತಾಯಿಲ್ಲ ಇಲ್ಲಿ ಬೈಕೋತಾರೆ ಶಾಸ್ತ್ರನ. ಯಾಕೆಂದರೆ ಸುಳ್ಳದು. ಅದಕ್ಕೆ ಸತ್ಯತೆ ತಿಳ್ಕೊಬೇಕು ಅಂದರೆ ಜನಗಳು ಸ್ವಲ್ಪ ವಿಮರ್ಶೆ ಮಾಡಬೇಕು. ಅಲ್ಲೋಗಿ ಪೂಜೆ ಮಾಡಿಸ್ತೀರಾ, ದುಡ್ಡು ಕಳ್ಕೊತೀರಾ, ಆಮೇಲೆ ಮತ್ತೆ ನೀವು ಭಯಪಡೋದು ಬಿಡೋದೇ ಇಲ್ಲ, ಟೆನ್ಷನ್ ಆಗೋದು ಬಿಡೋದೇ ಇಲ್ಲ. ಏಕೆಂದರೆ ಅದು ಸುಳ್ಳಾಗಿರೋದ್ರಿಂದ. ಭಗವಂತ ಗುಡ್ ಟೈಮ್ ಕೊಟ್ಟನ, ಒಳ್ಳೆ ಎರಡನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಹನ್ನೊಂದನೇ ಮನೆ ನಡೀತಾ ಇದೆಯಾ ಜಾತಕದಲ್ಲಿ, ನೀವೆಲ್ಲೂ ಹೋಗಬೇಕಾಗಿಲ್ಲ. ಸ ಜಸ್ಟ್ ಪ್ರಯತ್ನ ಹಾಕಿದರೆ ಸಾಕು, ಸೆಟಾಗೋಗ್ಬಿಡುತ್ತೆ. ಯಾರಿಗೆ ಗುಡ್ಡು ಇದೆ ಬ್ಯಾಡು ಇದೆ ಮಿಕ್ಸು, ಅಲ್ಲಿ ಸ್ವಲ್ಪ ತಲೆನೋವು ಬರುತ್ತೆ. ಬರೀ ಬ್ಯಾಡಿದ್ರೆ ಇನ್ನೂ ತಲೆನೋವು ಬರುತ್ತೆ. ಸೊ ನಿಮ್ಮ ಕರ್ಮಫಲನೇ ಹೇಳ್ಬಿಡುತ್ತೆ ಜಾತಕದಲ್ಲಿ, ಅದ್ಯಾವುದೋ ದೋಷ ಪರಿಹಾರ ಅಲ್ಲ. ದೋಷ ಅಂದರೆ ಯಾವ್ದು ಗೊತ್ತಾ? ಮನುಷ್ಯನಲ್ಲಿರ್ತಕ್ಕಂಥ ಕೋಪನೇ ದೋಷ, ಮನುಷ್ಯನಲ್ಲಿರ್ತಕ್ಕಂಥ ದುರಾಸನೆ ದೋಷ, ಮನುಷ್ಯನಲ್ಲಿರ್ತಕ್ಕಂಥ ದುರಭ್ಯಾಸಗಳೇ ದೋಷ. ಇದನ್ನೆಲ್ಲ ನಾವುಗಳು ಇವತ್ತು ಇಟ್ಕೊಬಿಟ್ಟು ನನ್ನ ಜಾತಕದಲ್ಲಿ ಸರ್ಪದೋಷ ಇದೆ, kujadosha ಇದೆ, ಇದಿದೆ ಅದಿದೆ ಅಂತ ಪರಿಹಾರ ಹೋಮ ಮಾಡ್ಸೋಕೆ ಹೋಗ್ತಾರೆ. ಮನುಷ್ಯನ ಮನಸ್ಥಿತಿಯನ್ನು ಕರೆಕ್ಟಾಗಿ ಇಟ್ಕೊಂಡ್ರೆ, ಬದಲಾವಣೆ ಮಾಡಿಕೊಂಡ್ರೆ ಅವನು ಎಲ್ಲೂ ಹೋಗಬೇಕಾಗಿಲ್ಲ ಅಂತ ಭಗವಂತ ಹೇಳಿದ್ದಾನೆ. ನೀನು ಎಲ್ಲೂ ಹೋಗಬೇಕಾಗಿಲ್ಲ. ಆ್ಯಂಡ್ ನೀನು ಪರಿಹಾರ ಮಾಡಿಸಿದ ತಕ್ಷಣ ಪರಿಹಾರ ಅದಾಗಲ್ಲ.
ಯಾಕೆಂದರೆ ಕರ್ಮಫಲ ಬಿಡಬೇಕಲ್ಲ. ಏ ಮತ್ತು ಜ್ಯೋತಿಷ್ಯ ಶಾಸ್ತ್ರ ಏನು ಕೇಳಬೇಕು? ಪ್ಲ್ಯಾನಿಂಗ್. ಓ, ಕೆಟ್ಟದಿದ್ದರೆ ನಾವು ಹೆಂಗಿರಬೇಕು, ಮೀಡಿಯಮ್ ಆಗಿದ್ದರೆ ಹೆಂಗೆ ಬ್ಯಾಲೆನ್ಸ್ ಮಾಡಬೇಕು, ಚೆನ್ನಾಗಿದ್ದರೆ ಆಟೋಮೆಟಿಕ್. ಆದರೆ ಕೆಲವೊಂದು ಮಂತ್ರಗಳಿರುತ್ತೆ. ಮದುವೆ ಜೀವನ ಸಮಸ್ಯೆ ಇದ್ದರೆ, ಕಂಪ್ಲೀಟ್ ಸಮಸ್ಯೆ ಇದ್ದರೆ, ಹಾಂ ನೋಡಿ ಎರಡು ಜಾತಕನೂ ಕೆಟ್ಟೋಗಿದೆ ಜಾತಕ, ಇಂಥದಕ್ಕೆ ನೀವು ಯಾವ ಪರಿಹಾರ ಹೇಳಿ, ಮಂತ್ರ ಹೇಳಿ ಕಷ್ಟನೇ. ಆದರೆ ಆ ವ್ಯಕ್ತಿಯ ವಿಲ್ ಪವರಿಂದ ಆ ಮದುವೆ ಜೀವನವನ್ನು ಬಾಳಿಸ್ಕೊಂಡು ಹೋಗಲಿಕ್ಕೆ ಅವಕಾಶ ಇದೆ. ಇಷ್ಟೇ ಹೊರತು ನಂಗೆ ಸಹಿಸ್ಕೊಳಕ್ಕಾಗ್ತಾಯಿಲ್ಲ, ಮ್ಯಾರಿಡ್ ಲೈಫು, ಕೋಪ ಬರ್ತಾಯಿದೆ, ಏನೋ ಗಲಾಟೆ ಆಗ್ತಾಯಿದೆ, ನನ್ನ ಜಾತಕನೂ ಚೆನ್ನಾಗಿಲ್ಲ, ಅದು ಪರಿಹಾರ ಮಾಡಬೇಕು ಅಂದರೆ ಸಾಧ್ಯನೇ ಇಲ್ಲ. ಇದೇ ಸತ್ಯ. ಜ್ಯೋತಿಷ್ಯ ಶಾಸ್ತ್ರನ ಎಷ್ಟೋ ಜನ ಪರಿಹಾರಕ್ಕೋಸ್ಕರ ಕೇಳೋಕೆ ಹೋಗೋರು ಜಾಸ್ತಿ. ದಡ್ಡತನ ದಡ್ಡತನ. ಯಾಕೆಂದರೆ ಕರ್ಮಫಲ ಚೇಂಜ್ ಆಗಲ್ಲ, ಯಾವ ಹಣೆ ಯಾರ ಹಣೆ ಬರೋನು ಏನು ಚೇಂಜ್ ಆಗಲ್ಲ. ಪ್ಲ್ಯಾನಿಂಗಿಗೋಸ್ಕರನೇ ಜ್ಯೋತಿಷ್ಯ ಶಾಸ್ತ್ರ ಕೊಟ್ಟಿರ್ತಕ್ಕಂಥದ್ದು. ಗೈಡೆನ್ಸ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಒಂದು ಗೈಡೆನ್ಸು ಒಬ್ಬರ ಜೀವನನ ಉದ್ಧಾರ ಮಾಡ್ಬೋದು, ಒಂದು ಗೈಡೆನ್ಸು ಒಬ್ಬರ ಜೀವನನ ಹಾಳು ಮಾಡಾಕ್ಬೋದು. ಈ ಗೈಡೆನ್ಸ್ಗೆ ಇರ್ತಕ್ಕಂಥ ಪವರ್. ಸೊ ಎಷ್ಟೋ ಜನ ಕನ್ಸಲ್ಟೇಷನ್ ತೊಗೊಂಡೋಗಿ ನೋಡಿದ್ದೀವಿ, ಎಷ್ಟೋ ಜನ ಹೇಳಿದ್ದಾರೆ ಟಿ ವಿಲಿರೋರು, ಕೆಲವು ಜನನ ಹೆಸರು ಹೇಳೋದು ಬೇಡ. ಒಂದು ಗೈಡೆನ್ಸ್ ಕೊಟ್ಟು ಎಷ್ಟೋ ಜನರು ಮದುವೆ ಜೀವನನೇ ಹಾಳಾಗೋಗಿದೆಯಂತೆ. ನಿಂಗೆ ಎರಡನೇ ಮ್ಯಾರೇಜ್ ಯೋಗ ಇದೆ, ಇವಳನ್ನ ಬಿಟ್ಟಿದ ತಕ್ಷಣ ಇನ್ನೊಬ್ಳು ಕಟ್ಕೊಂಡಿದ್ದ ತಕ್ಷಣ ನೀನು ಶ್ರೀಮಂತ ಆಗ್ಬಿಡ್ತೀಯ, ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ಗೈಡೆನ್ಸ್ ಕೊಟ್ಟು ಆ ಹುಡುಗಿಗೆ ಕಣ್ಣೀರು ಹಾಕ್ಸಿದ್ದಾರೆ, ಅವು ಅವ್ನು ಡಿವೋರ್ಸ್ ಕೊಟ್ಟಿದ್ದಾನೆ. ಇಂಥ ಕಚಡ ಗೈಡೆನ್ಸ್ ಕೊಡ್ತಾರೆ. ಫೇಮಸ್ ಆಗಿರೋರು, ಯಾರೋ ಹೊರಗಡೆ ಕೂತಿರೋರಲ್ಲ, ಐವತ್ತು ರೂಪಾಯಿ ಕೊಟ್ಟರೆ ಹೇಳ್ತಾರಲ್ಲ ಅವರಲ್ಲ, ಕಾಸ್ಟ್ಲಿ ತಗೋತಾರಲ್ಲ ಕಾಸ್ಟ್ಲಿ ಗುರುಜಿಗಳು, ಇಂಥವ್ರು ಇಂಥ ಗೈಡೆನ್ಸ್ ಕೊಟ್ಟು ಮನೆ ಹಾಳು ಮಾಡ್ತಾರೆ ಇವತ್ತು. ಇಂಥದ್ದಕ್ಕೆಲ್ಲ ಜನ ಬೀಳ್ತಾರೆ. ಯಾರ ಹಣೆ ಬರ ಕೆಟ್ಟಿರುತ್ತೆ, ಜ್ಞಾನ ಇಲ್ಲ, ಅವ್ರು ಬಿದ್ದು ಜೀವನ ಹಾಳು ಮಾಡ್ಕೋತಾರೆ ಅಷ್ಟೇ. ಆದರೆ ಒಳ್ಳೆ ಜ್ಞಾನನೂ ಇರುತ್ತೆ, ನನ್ನ ಸಂಸಾರನ ಚೆನ್ನಾಗಿ ಮಾಡಿಕೊಂಡು ಹೋಗ್ತೀನಿ ಅಂತ ಹೆಣ್ಮಕ್ಳಿಗಿರುತ್ತಲ್ಲ, ಅಂಥವ್ರಿಗೆ ಮೋಸ ಆಗುತ್ತೆ, ಕಣ್ಣೀರು ಹಾಕ್ಸ್ತಾರೆ. ಅವ್ರಿಗೆಲ್ಲ ಕೆಪಾಸಿಟಿ ಇರುತ್ತೆ, ಅಂಥವ್ರ ಜೀವನನ ಇವತ್ತೆಷ್ಟೋ ಜನ ಹಾಳು ಮಾಡ್ತಾರೆ ಇದೇ kujadoshaದಿಂದ. ಅವರ ಜಾತಕದಲ್ಲಿ kujadosha ಇದೆ, ನಿಂಗೆ ಸೆಕೆಂಡ್ ಮ್ಯಾರೇಜ್ ಯೋಗ ಇದೆ, ಕಿತ್ತೆಸ್ಬಿಡಂತೆ. ಎಲ್ಲಿದೆ ಲೋಕ? ಹಣೆ ಬರ ಯಾವತ್ತೂ ಚೇಂಜ್ ಆಗಲ್ಲ. ಜಾತಕ ಕೆಟ್ಟರೂ ಕೂಡ ಭಗವಂತ ಹೇಳಿರ್ತಕ್ಕಂಥದ್ದು ನೀನು ನಿಭಾಯಿಸ್ಕೊಂಡು ಹೋದರೆ ಸಾಧ್ಯ ಉಂಟು ಅಂತಾನೆ. ಯಾಕೆಂದರೆ ಬೆಸ್ಟ್ ಎಕ್ಸಾಂಪಲ್ ಸನ್ಯಾಸಿಗಳು. ಸನ್ಯಾಸಿಗಳು ಸಾಧನೆ ಮಾಡ್ತಾರೆ. ಯಾವ ಜಾತಕ ಏನು ಮಾಡುತ್ತೆ ಅವ್ರಿಗೆ? ಯಾವ ಜಾತಕನೂ ಏನು ಮಾಡಲ್ಲ, ಯಾವ ಗ್ರಹನೂ ಏನು ಮಾಡಲ್ಲ. ಯಾಕೆಂದರೆ ಭಗವಂತ ಕಾಪಾಡ್ತಾ ಇರ್ತಾನೆ. ಯಾಕೆಂದರೆ ಪರ್ಸನಲ್ ಕರ್ಮ ಸಹಿಸ್ಕೋತಾರೆ, ಕೋಪ ಬಂದರೆ ಸಹಿಸ್ಕೋತಾರೆ, ಆಸೆ ಬಂದರೆ ಕಂಟ್ರೋಲ್ ಮಾಡ್ಕೋತಾರೆ, ಹೆಂಗೆ ನಿಭಾಯಿಸ್ಬೇಕು ನಿಭಾಯಿಸ್ತಾರೆ. ಅದಕ್ಕೆ ಯಾವ ಜಾತಕನೂ ಏನು ಮಾಡಿಲ್ಲ ಅವರಿಗೆ. ಸಾಧಕರು ಅಂತ ಯಾರ್ಯಾರಿದ್ದಾರೆ, ಯಾವ ಜಾತಕನೂ ಏನು ಮಾಡಿಲ್ಲ.
ಆದರೆ ನಾವುಗಳು ಇವತ್ತು ಒದ್ದಾಡ್ತೀವಿ ಪ್ರತಿಯೊಂದಕ್ಕೂ. ಅಯ್ಯೋ ಮದುವೆ ಬಂದರೆ ಈ ಜನ್ಮಕ್ಕಷ್ಟೇ ರೀ, ಮತ್ತೆ ನೆಕ್ಸ್ಟ್ ಜನ್ಮದಲ್ಲಿ ಇನ್ನೊಬ್ಳು ಹೆಂಡ್ತಿ, ಇನ್ನೊಬ್ಳು ಗಂಡ, ಇನ್ನೊಬ್ಳು ಮಕ್ಕಳು, ಇನ್ನೊಬ್ಳು ಅಪ್ಪ, ಇನ್ನೊಬ್ಳು ಅಮ್ಮ, ಇದು ಜನ್ಮ ಜನ್ಮಾಂತರಕ್ಕೆ ಹೋಗುತ್ತೆ. ಯಾವುದೋ ಏಳು ಜನ್ಮ ಅಲ್ಲ. ಇನ್ನೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ, ಪ್ರತಿಯೊಬ್ಬ ಮನುಷ್ಯನಿಗೂ ಏಳು ಜನ್ಮ ಅಂತ. ಲಕ್ಷ ಲಕ್ಷ ಕೋಟ್ಯಾಂತರ ಜನ್ಮ ಪ್ರತಿಯೊಬ್ಬರಿಗೂ ಕೂಡ ಇರ್ತಕ್ಕಂಥದ್ದು. ನೀವು ಹೆಂಗೆ ಕರ್ಮ ಮಾಡ್ತೀರ ಹಂಗೆ ಹೋಗ್ತಾ ಇರುತ್ತೆ ಜನ್ಮ. ಒಳ್ಳೇದು ಮಾಡ್ದ ಅದನ್ನು ಅನುಭವಿಸೋಕ್ಕೆ ಮತ್ತೆ ನಾವು ಹುಟ್ಟಬೇಕು, ಪೂರೈಸ್ಕೋಬೇಕು. ಕೆಟ್ಟದ್ದು ಮಾಡಿದ್ವು ಅದನ್ನು ಅನುಭವಿಸೋಕೆ ಬರಬೇಕು. ಬರೀ ಅನುಭವಿಸೋದಷ್ಟೇ ಕೆಲಸ. ಸಾಧನೆ ಮಾಡಿದವನಿಗೆ ಭಗವಂತ ಭೂಮಿ ಮೇಲೆ ಹುಟ್ಟಕ್ಕೆ ಬಿಡಲ್ಲ. ಬಟ್ ಸಾಧನೆ ಮಾಡೋದು ಕಷ್ಟ. ಕಷ್ಟಪಡೋಕ್ಕೆ ಇವತ್ತು ಯಾರಿಗೂ ಇಷ್ಟ ಇಲ್ಲ, ನಮ್ಮಂಥವ್ರಿಗೆ ಆಗಲ್ಲ. ಏಕೆಂದರೆ ನಮ್ಗೆ ಆಸೆಗಳು ಹೆಚ್ಚು, ಕೋಪಗಳು ಹೆಚ್ಚು, ಇದೇ ಸಮಸ್ಯೆ ಇವತ್ತು ಕಲಿಯುಗದಲ್ಲಿ. ಸೊ ಅದಕ್ಕೋಸ್ಕರ ದೋಷದಿಂದ ಬಿದ್ದು ಎಷ್ಟೋ ಜನ ಹಿರಿಯರು ಮಕ್ಕಳ ಜೀವನ ಹಾಳು ಮಾಡಬೇಡಿ. ದೋಷ ವ್ಯಕ್ತಿಯಲ್ಲಿ ಸಾತ್ವಿಕತೆ ಇದೆ, ಒಳ್ಳೆ ಗುಣ ಇದೆ ಅಂದರೆ ಅವನ ಜಾತಕದಲ್ಲಿ ಗ್ರಹ ಕೆಟ್ಟೇ ಇರಲಿ ರೀ, ಏನಾಗ್ಬಿಡುತ್ತೆ? ಏನೂ ಆಗಲ್ಲ. ಒಳ್ಳೆ ಗ್ರಹಸ್ಥಿತಿ ಚೆನ್ನಾಗಿತ್ತು ಅಂದರೆ ಚೆನ್ನಾಗಿರುತ್ತೆ. ಆದರೆ ಕುಜನ್ನೇ ತಗೊಂಡು ಮದುವೆ ಜೀವನ ಹಾಳು ಮಾಡೋದು ಸರಿಯಲ್ಲ. ಯಾಕೆಂದರೆ ಕುಜ ನಿಮ್ಮ ಪ್ರಕಾರ ಕೆಟ್ಟ ಸ್ಥಾನದಲ್ಲೇ ಕುಟ್ಟಿದೆ ಅಂತ ಅಂದ್ಕೊಳ್ಳೋಣ, ಆದರೆ ಅದೆಲ್ಲೂ ದಶಾಭುಕ್ತಿನಲ್ಲಿ ಬಂದೇ ಇಲ್ಲ ಅಂದರೆ ಎಫೆಕ್ಟೇ ಇಲ್ವಲ್ಲ. ಆ್ಯಂಡ್ ಇನ್ನೊಂದು ಸೀಕ್ರೆಟ್ ಏನು ಗೊತ್ತಾ, ಆ ಕುಜ ಕೆಟ್ಟಿದ್ರು ಕೂಡ ಏನೋ ಎಂಟನೇ ಮನೇಲಿ ಕುತ್ಕೊಂಡ, ಹನ್ನೆರಡನೇ ಮನೇಲಿ ಕುತ್ಕೊಂಡ ಕೆಟ್ಟು ಅಂತಲೇ ಅಂದ್ಕೊಳ್ಳೋಣ. ಕುಜ ಇರ್ತಕ್ಕಂಥ ನಕ್ಷತ್ರ ಚೆನ್ನಾಗಿದ್ರೆ, ಸಬ್ಲಾಟ್ ಚೆನ್ನಾಗಿದ್ರೆ ಚೆನ್ನಾಗೇ ಇರುತ್ತಲ್ಲ ಜೀವನ. ನಾವು ಇವೆಲ್ಲ ಗಮನಿಸಬೇಕಾಗತ್ತೆ ವೀಕ್ಷಕರೇ. ಅದಕ್ಕೆ ದಶಾಭುಕ್ತಿ ಕಾನ್ಸೆಪ್ಟ್ ಇಂಪಾರ್ಟೆಂಟ್ ಆಗುತ್ತೆ, ಪರಾಶರ ಕಾನ್ಸೆಪ್ಟ್ ಅಲ್ಲ. ಪರಾಶರ ಕಾನ್ಸೆಪ್ಟಿಂದ ಬಂದಿರತಕ್ಕಂಥದ್ದೇ ಈ ದಶಾಭುಕ್ತಿ. ಸ್ವಲ್ಪ ಪ್ರತಿಯೊಬ್ಬರು ಇವತ್ತು ಇದನ್ನು ಮನಸ್ಸಿಗೆ ಹಾಕೋಬೇಕು. ಎಂಟನೇ ಮಲ್ಲಿ ಕುಜ ಇದ್ದರೆ ಗಂಡ ಸತ್ತೋಗ್ತಾನೆ ಅಂತಾರೆ, ಎಲ್ರೀ ಸತ್ತಿದ್ದಾರೆ? ಪ್ರತಿಯೊಬ್ಬರು ಜನ ರಿಸರ್ಚ್ ಮಾಡಿ ಇದನ್ನು. ಎಂಟನೇ ಮಲ್ಲಿ ಯಾರ್ಯಾರು ಕುಜ ಇದೆ ಹುಡುಕಿ, ಮದುವೆ ಆಗಿರೋರು ಹುಡುಕಿ, ನಿಮ್ಮ ಗಂಡ ಸತ್ತಿದ್ದನ್ನ ಕೇಳಿ. ಸತ್ತಿಲ್ಲ, ಏನೂ ಆಗಿಲ್ಲ, ಸಾಧ್ಯನೂ ಇಲ್ಲ. ಅದು ಸಾವನ್ನು ಯಾರ ಕೈಲೂ ಹೇಳೋಕ್ಕಾಗಲ್ಲ. ಎಂಟನೇ ಮಲ್ಲಿ ಕುಜ ಇದ್ದಿದ್ದ ತಕ್ಷಣ ಯಾರ ಗಂಡನೂ ಸಾಯಲ್ಲ. kujadosha ಅಂತ ಆ್ಯಕ್ಟಿವೇಟ್ ಆದರೂ ಜೀವನ ಚೆನ್ನಾಗಿರೋರ್ದು ಬೇಜಾನ್ ಜನ ಇದೆ. ಆ ದಶಾಭುಕ್ತಿ ಮೇಲೆ ಕಾನ್ಸೆಪ್ಟ್ ಹೋಗುತ್ತೆ. ಕುಜ ದಶನೇ ಬಂದಿಲ್ಲ ಅಂದರೆ ಹೆದರಿಕೊಳ್ಳೋ ಅವಶ್ಯಕತೆ ಇಲ್ಲ. ಯಾವುದೋ ರಾಹು ದಶ ನಡೀತಾ ಇರುತ್ತೆ, ಯಾವುದೋ ಬುಧ ದಶ ನಡೀತಾ ಇರುತ್ತೆ, ಯಾವುದೋ ಶನಿ ದಶ ನಡೀತಾ ಇರುತ್ತೆ. ಕುಜ ಏನ್ರಿ ಮಾಡ್ತಾನೆ? ಅವ್ನ ಕೆಲಸ ಅವ್ನು ಮಾಡಬೇಕು ಅಂದರೆ ಅವ್ನ ದಶಾಭುಕ್ತಿ ಎಲ್ಲೋ ಒಂದು ಕಡೆ ಅವ್ನು ಪಾಸ್ ಆಗಬೇಕಲ್ವಾ? ಪಾಸ್ ಆಗಿಲ್ಲ ಅಂದರೆ ಪರಾಶರದಲ್ಲಿ ಎಂಟನೇ ಮಲ್ಲಿ ಕುಜ, ಹನ್ನೆರಡನೇ ಮಲ್ಲಿ ಕುಜ, ಎರಡನೇ ಮಲ್ಲಿ ಕುಜ ನೋಡ್ಕೊಂಡು ಯಾಕೆ ಒದ್ದಾಡ್ತೀರಾ? ಎರಡನೇ ಮನೇಲಿ ಏಳನೇ ಮನೇಲಿ ಕುಜ ಇದ್ದರೆ ಮದುವೆ ಜೀವನ ಚೆನ್ನಾಗೇ ಇರುತ್ತೆ, ಯಾಕೆ ಕೆಟ್ಟೋಗುತ್ತೆ? ಯಾಕೆಂದರೆ ಎರಡನೇ ಮನೆ ಏಳನೇ ಮನೆ ಮದುವೆ ಕೊಡ್ತಕ್ಕಂಥ ಸ್ಥಾನ, ಮದುವೆ ಜೀವನ ಚೆನ್ನಾಗಿರ್ತಕ್ಕಂಥ ಸ್ಥಾನ, ಸೂಪರಾಗೇ ಇರುತ್ತೆ. ಏ ಇಲ್ಲ ಸರ್, ನನ್ನ ನಂದು ಎರಡನೇ ಮಲ್ಲಿ ಕುಜ ಕೂತಿದೆ, ಮದುವೆ ಜೀವನ ಗಲಾಟೆ ಇದೆ ಸರ್ ತುಂಬ. ನಿಮ್ಮ ಹೆಂಡ್ತಿದ್ದು ಕೆಟ್ಟಿರ್ಬೋದು ಜಾತಕ, ನಿಮ್ಮ ಗಂಡಂದು ಕೆಟ್ಟಿರ್ಬೋದು ಜಾತಕ, ಬರೀ ನಿಮ್ಮ ಜಾತಕನೇ ಯಾಕೆ ನೋಡ್ಕೋತೀರಾ? ಮದುವೆ ಜೀವನ ಅಂದರೆ ಇಬ್ಬರು ಜಾತಕನೂ ಇಂಪಾರ್ಟೆಂಟು, ಇಬ್ಬರು ಜಾತಕನೂ ಚೆನ್ನಾಗಿರಬೇಕು. ಯಾರ್ದೋ ಒಬ್ಬರು ಚೆನ್ನಾಗಿದ್ದರೆ ಫುಲ್ ಚೆನ್ನಾಗಿರಲ್ಲ, ಒಬ್ಬರು ಚೆನ್ನಾಗಿದ್ದರೆ ಬ್ಯಾಲೆನ್ಸಿಂಗ್ ಅಂತ ಹೇಳ್ತಾರೆ. ಗುಡ್ಡು ಬ್ಯಾಡಿದ್ದಾಗ ಇಬ್ರದ್ದು ಬ್ಯಾಡಿದ್ರೆ ಇನ್ನೂ ಹೊಡೆಯುತ್ತದು, ಇಬ್ರದ್ದು ಗುಡ್ಡಿತ್ತ ಇನ್ನೂ ಎಕ್ಸಲೆಂಟು. ಯಾರ್ದಿಬ್ಬರು ಜಾತಕ ಚೆನ್ನಾಗಿದೆ, ನಿಮ್ಗೆ ಯಾವ ದೋಷ ಇದ್ದರೂ ಏನೂ ಮಾಡಿರಲ್ಲ.
ಬೇಕಾದ್ರೆ ನೀವು ಚೆಕ್ ಮಾಡ್ಕೋಬೋದು. ಸೊ ನಾನು ಹೇಳೋದನ್ನು ನಂಬಬೇಕು ಅಂತ ಇಲ್ಲ, ವಿಮರ್ಶೆ ಮಾಡಿ. ಇವ್ರು ಹೇಳೋದು ಎಷ್ಟರ ಮಟ್ಟಿಗೆ ಸತ್ಯ? ಭಗವಂತ ನಿಮಗೆಲ್ಲ ಬುದ್ಧಿ ಕೊಟ್ಟಿದ್ದಾನೆ, ದಯವಿಟ್ಟು ವಿಮರ್ಶೆ ಮಾಡಿ, ಉತ್ತರ ಸಿಗುತ್ತೆ. ನಾನು ಹೇಳೋದು ನಂಬಿ ಅಂತ ನಾನು ಹೇಳಲ್ಲ, ಯಾಕೆಂದರೆ ಸತ್ಯನ ಪಟ್ಟಂತ ಯಾರೂ ನಂಬಲ್ಲ, ಅನುಭವ ಆದಾಗ ನಂಬ್ತಾರೆ. ಅದಕ್ಕೋಸ್ಕರ ವಿಮರ್ಶೆ ಮಾಡಿ. ಸುಳ್ಳು ಹೇಳೋದನ್ನ ಅಷ್ಟು ಬೇಗ ನಂಬ್ತಿರಲ್ಲ. kujadosha ಇದೆ ಪರಿಹಾರ ಮಾಡಿಸಿ ಅಂದಿದ್ದ ತಕ್ಷಣ, ಅವ್ರು ಲೀಸ್ಟ್ ಆಗಿದ್ದ ತಕ್ಷಣ ನೀವು ಓಡ್ತೀರಾ ಪರಿಹಾರ ಮಾಡ್ಸೋಕ್ಕೆ. ವಿಮರ್ಶೆ ಯಾಕೆ ಮಾಡಲ್ಲ? kujadosha ಇದ್ದವ್ರಿಗೆಲ್ಲ ಮ್ಯಾರಿಡ್ ಲೈಫ್ ಕೆಟ್ಟಿದೆಯಾ? ವಿಮರ್ಶೆ ಯಾಕೆ ಮಾಡಲ್ಲ? kujadosha ಇದ್ದರೆ ಮ್ಯಾ ಯಾರಿಗೂ ಮ್ಯಾರೇಜೇ ಆಗಿಲ್ವಾ? ವಿಮರ್ಶೆ ಯಾಕೆ ಮಾಡಲ್ಲ? ಬೇಗ ಆಗಿರೋರ್ದು ಹಿಸ್ಟ್ರಿ ಇದೆ kujadosha ಇದ್ದವ್ರಿಗೆ, ಲೇಟಾಗಿ ಆಗಿರೋರ್ಗೂ ಇದೆ. ಮತ್ತು kujadosha ಎಲ್ಲಿ ಕೌಂಟ್ ಬಂತು, ಗಣಕೂಟ ಎಲ್ಲಿ ಕೌಂಟ್ ಬಂತು, ಹೆಸ್ರು ಬಲ ಎಲ್ಲಿ ಕೌಂಟ್ ಬಂತು? ಹೆಸ್ರು ಇಟ್ಕೊಂಡು ಹೋಗ್ತಾರೆ ಮದುವೆ ಜೀವನ ಕೇಳೋಕ್ಕೆ. ಇನ್ನೂ ವರ್ಸ್ಟ್ ಅದು, ಇನ್ನೂ ದ ದಡ್ಡತನದ ಪರಮಾವಧಿ ಅಂತ ಹೇಳ್ಬೋದು ಹೆಸರು ಬಲ. ಈ ಹುಡುಗಿದು ಈ ಹೆಸ್ರಂತೆ, ಈ ಹುಡುಗಂದು ಈ ಹೆಸ್ರಂತೆ, ಏಯ್ ಮ್ಯಾಚಿಂಗ್ ಆಗಲಿಲ್ವಂತೆ, ಏಯ್ ಸೂಪರಾಗಿ ಮ್ಯಾಚ್ ಆಗಿಬಿಟ್ಟಿದೆಯಂತೆ. ಮತ್ತು ಅಲ್ಲಿ ಡಿವೋರ್ಸ್ ತೊಗೋತವ್ರೆ, ಕಚ್ಚಾಡ್ತವ್ರೆ, ಹೊಡೆದಾಡ್ತವ್ರೆ. ಹೆಸರು ಬಲ ಚೆನ್ನಾಗಿ ಬಂದರೆ ಚೆನ್ನಾಗಿರ್ಬೇಕಲ್ಲ. ದಶಾ ಭುಕ್ತಿಸ್ ಫೈನಲ್, ದಶಾ ಭುಕ್ತಿಸ್ ಫೈನಲ್. ವ್ಯಕ್ತಿತ್ವನ ಹೇಳುತ್ತೆ ದಶಾಭುಕ್ತಿ. ಇವ್ನಿಗೆ ಈಗೋ ಜಾಸ್ತಿ ಇದೆಯಾ, ಮೀಡಿಯಮ್ ಆಗಿದೆಯಾ, ಒಳ್ಳೆ ಗುಣಗಳಿದೆಯಾ, ಕೆಟ್ಟ ಗುಣ ಇದೆಯಾ, ದುರಭ್ಯಾಸ ಇದೆಯಾ, ಜಾತಕನೇ ಹೇಳ್ಬಿಡುತ್ತೆ. ಕೆಲವೊಂದು ಪರ್ಸನಲ್ ಕರ್ಮಕ್ಕೆ ಅದು ನೋಡಿ ಕೊಡುತ್ತೆ. ಎಷ್ಟೋ ಜನ ಅನ್ಕೋತಾರೆ, ಸಾರ್ ಜಾತಕದಲ್ಲೆಲ್ಲ ಹೇಳ್ತಿರಲ್ವಾ, ಕೆಟ್ಟ ಕಾಂಬಿನೇಷನ್ ಇದ್ದರೆ ಅವ್ರು ಕೆಟ್ಟದಾರಿಗೆ ಹೋಗ್ತಾರೆ ಸರ್. ಎಸ್, ಹೋಗ್ತಾರೆ ಡೆಫಿನೆಟ್ಲಿ. ಆದರೆ ಆ ವ್ಯಕ್ತಿ ಕಂಟ್ರೋಲ್ ಮಾಡ್ಕೊಂಡಿದ್ರೆ ಆಗಲ್ವಲ್ಲ, ಇದನ್ನು ವಿಮರ್ಶೆ ಮಾಡ್ಕೋಬೇಕು. ಓ, ನನ್ನ ಗಂಡನ ಜಾತಕ ಕೆಟ್ಟೋಗ್ಬಿಟ್ಟಿದೆ ಸರ್, ಅಫೇರ್ ಏನಾರು ಇಟ್ಕೊಂಡ್ಬಿಟ್ಟಿದ್ದಾರಾ, ಕಾಂಬಿನೇಷನ್ಸ್ ಇದೆ, ಆ ಗ್ರಹಗಳಲ್ಲಿ ಕೂತಿದೆ, ಎಸ್ ಇರ್ಬೋದು. ಆ ವ್ಯಕ್ತಿನ ಟೆಸ್ಟ್ ಮಾಡಿ, ಆ ವ್ಯಕ್ತಿ ಏನು ಅಂತ ತಿಳ್ಕೊಳ್ಳಿ, ಆ ವ್ಯಕ್ತಿ ಒಳ್ಳೆಯವನ, ಈ ಗ್ರಹಗಳೇನು ಮಾಡಲ್ಲ. ಇದನ್ನೆಲ್ಲ ವಿಮರ್ಶೆ ಮಾಡ್ಕೋಬೇಕು. ಜ್ಯೋತಿಷಲ್ಲಿ ಇದ್ದಂಗೆ ಜ ಭಗವಂತ ಆಗಕ್ಕೆ ಬಿಡಲ್ಲ, ಯಾಕೆಂದರೆ ಪರ್ಸನಲ್ ಕರ್ಮ ಇದೆಯಲ್ಲ. ಇವೆಲ್ಲ ನೋಡ್ಕೊಳ್ಳಿ. kujadoshaದಿಂದ ದಯವಿಟ್ಟು ಬೀಳಬೇಡಿ, ಪರಿಹಾರ ಮಾಡಿಸ್ಕೋಬೇಡಿ, ದುಡ್ಡು ವೇಸ್ಟ್ ಮಾಡ್ಕೋಬೇಡಿ. ಅಲ್ಲೆಲ್ಲವೋ ಅಲ್ಲೆಲ್ಲೆಲ್ಲವೋ ಕಳಿತೀರ ಸುಳ್ಳು ಹೇಳೋರ ಹತ್ರ. ಕರೆಕ್ಟಾಗಿ ಯಾರು ಹೇಳ್ತಾರೆ ಜ್ಯೋತಿಷ್ಯ, ಆ ಪರ್ಸನ್ ಹತ್ರ ಹೋಗ್ಬಿಟ್ಟು ಹಾಕಿ ದುಡ್ಡನ್ನ. ಯಾಕೆಂದರೆ ಕಲಿಯುಗದಲ್ಲಿ ಇದು ಕಾಮನ್ನು. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿರೋದೇ ಅದನ್ನು. ಒಳ್ಳೆ ವ್ಯಕ್ತಿಗೆ ಒಳ್ಳೆ ಇದಕ್ಕೆ ಖರ್ಚೇ ಮಾಡಲ್ವಂತೆ ಜನ, ಕೆಟ್ಟದಕ್ಕೆ ಸುರಿದು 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 ಮಾಡ್ಬೋದು. ಯಾಕೆಂದರೆ ಅಷ್ಟು ಹಣೆ ಬರ ಕೆಟ್ಟದಾಗಿರುತ್ತೆ, ದುರಾಸೆಗೆ ಬಿದ್ದಿರ್ತೀರ, ಇಲ್ಲ ಬೈಕ್ ಬಿದ್ದಿರ್ತೀರ. ಒಳ್ಳೆ ವ್ಯಕ್ತಿ ಖರ್ಚು ಮಾಡಿ ಡಬಲ್ ಅಲ್ಲ ಹತ್ತು ಪಟ್ಟು ಕೊಡ್ತಾನೆ ದೇವರು. ಕೆಟ್ಟದಕ್ಕೆ ಖರ್ಚು ಮಾಡಿದರೆ ನೀವು ದುಃಖ ಪಡ್ಕೊಂಡೇ ಇರ್ತೀರ ಜೀವನದಲ್ಲಿ. That is secret. ಕುಜ ದೋಷ ಇದ್ದರೆ, ನಿಮ್ಮಲ್ಲಿ ಏನಾದ್ರು ದೋಷ ಇದ್ದರೆ ತಕ್ಕೊಳ್ಳಿ, ಕೋಪ ಇದ್ದರೆ ಕೋಪ ಕಡಿಮೆ ಮಾಡ್ಕೊಳ್ಳಿ, ದುರಾಸೆ ಇದ್ದರೆ ಆ ದುರಾಸೆ ಕಡಿಮೆ ಮಾಡ್ಕೊಳ್ಳಿ. ಯಾವ ದೋಷನೂ ಏನೂ ಮಾಡಲ್ಲ. ಆ ಥರ ದೋಷ ಭಗವಂತ ಕೊಟ್ಟಿಲ್ಲ. First of all good bad ಕೊಟ್ಟಿದ್ದಾನೆ, ನೋಡ್ಕೊಂಡು ಹೋಗ್ತಾಯಿರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.